ನಾನು ಸೈಲೆಂಟ್, ರಮೇಶ್ ಜಾರಕಿಹೊಳಿ ವೈಲೆಂಟ್ ಅಂತ ಮಾಜಿ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ದೆಹಲಿಯಲ್ಲಿ ಬಿಜೆಪಿ ಹೈಕಮಾಂಡ್ ಭೇಟಿ ಮಾಡಿದ ಬಳಿಕ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಯತ್ನಾಳ್, ನಾನು ಸದ್ಯಕ್ಕೆ ಸೈಲೆಂಟ್ ಆಗ್ತೀನಿ, ಆದ್ರೆ ಮುಂದೆ ಒಬ್ಬೊಬ್ಬರಾಗಿ ವೈಲೆಂಟ್ ಆಗ್ತಾ ಹೋಗ್ತೇವೆ, ಆ ರೀತಿಯ ಪ್ಲಾನ್ ಅನ್ನ ಹಾಕಿಕೊಂಡಿದ್ದೇವೆ ಅಂದ್ರು. ನಾನು ಯಾರಿಗೂ ಹೆದರಲ್ಲ, ಶೋಕಾಸ್ ನೋಟಿಸ್ ಉತ್ತರ ಕೊಟ್ಟಿದ್ದೇನೆ, ಹೈಕಮಾಂಡ್ ನಾಯಕರು ಒಳ್ಳೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ರಿಯಾಕ್ಟ್ ಮಾಡಿದ್ದಾರೆ.
ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರೆ ನೋಡೋಣ.
ಈ ನಿಮ್ಗೆ
ಎಲ್ಲ ಉತ್ತರಗಳಿಗೆ ಸದಾ ಸನ್ನದ್ಧರಾಗಿ ನಿಂತೀವಿ ನಾವು. ಅಂಜೆಲ್ಲ, ಅಳಕೆಲ್ಲ, ಮುಖ ಸಪ್ಪು ಮಾಡಿಲ್ಲ.
ಎಲ್ಲ
ದಿಲ್ಲಿದಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ, ಅದ್ರ ನೀವು ತಿಳ್ಕೋಬೇಕು. ನೀವು ಯಾರ್ಯಾರು ಸುಮ್ಮನೆ ಹೊಡ್ಕೋತ್ಕೊಂಡಿರ್ಬೇಡ್ರಿ, ಭಾಳ ಮುಖ ಬಾಡಿತ್ತು, ಭಾಳಷ್ಟು ತರಾಟೆಗೆ ತೊಗೊಂಡ್ರ ಅಂತ ಹೇಳಿ ಬಲ್ಲ ಮೂಲಗಳಂತ ಹೇಳಬೇಡ್ರಿ. ಯಾರೂ ತರಾಟೆಗೆ ತೊಗೊಂಡಿಲ್ಲ.
ಯಾವ ಮೂಲಗಳನ್ನು ಹೇಳಿಲ್ಲ.
ನಮಗೆ ಎಲ್ಲರೂ ಸಹಬಾಸಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂಥ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿವಿ.
ಸರ್, ಈಗ ಸಂಧಾನ ಯತ್ನಾಳ್ ಜೊತೆ ಸಂಧಾನ ಯಶಸ್ವಿ ಆಗುತ್ತೆ ನಾಳೆ ಕೋರ್ ಕಮಿಟಿಯಲ್ಲಿ
ಸರ್ ಈಗ ಬಿ ಎಲ್ ಸಂತೋಷ್ ಏನಾದ್ರು ಭೇಟಿಯಾಗಿದ್ರ?
ಯಾರು ಸಂಧಾನ ಯಾರು ನೋಡಿ ಮಾಡೋದ್ರಿ?
ನಿಮ್ಮ ಜೊತೆ ಸರ್? ಯಾಕಂದ್ರೆ ಈಗಾಗಲೇ core B J P core committee
ಯಾರು ಮಾಡೋರು? ಅವ್ರ್ಯಾಕೆ ಸಂಧಾನ ಮಾಡ್ತಾರೆ ರೀ? ಅವ್ರು ಭಾಳ ಹೈ ಪವರ್ ಕಮಿಟಿ ಇದು, ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಾಕತ್ತಾರ, ಕೂಡ್ಲಿ.
ಸರ್ ಬಿ ಎಲ್ ಸಂತೋಷ್ ಏನಾದ್ರು ಭೇಟಿಯಾಗಿದ್ರ?
ನಾವು ಯಾರನ್ನೂ ಭೇಟಿಯಾಗಿಲ್ಲ. ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು, ಅವ್ರಿಗೆ ಅಣ್ಣ ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ವಿ, ರಕ್ಷಣಾ ಸಚಿವ್ರನ್ನ. ಮತ್ತು ಹೆಚ್ಚಾಗಿ ನಾವು ಈ ವಕಫದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು, ಮಠ ಮಂದಿರಗಳು, ವಕಫ್ ಕಾನೂನು ಬಗ್ಗೆ, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ. ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರೆ ನೋಡೋಣ.
ಈ ನಿಮ್ಗೆ
ಎಲ್ಲ ಉತ್ತರಗಳಿಗೆ ಸದಾ ಸನ್ನದ್ಧರಾಗಿ ನಿಂತೀವಿ ನಾವು. ಅಂಜೆಲ್ಲ, ಅಳಕೆಲ್ಲ, ಮುಖ ಸಪ್ಪು ಮಾಡಿಲ್ಲ.
ಎಲ್ಲ
ದಿಲ್ಲಿದಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ, ಅದ್ರ ನೀವು ತಿಳ್ಕೋಬೇಕು. ನೀವು ಯಾರ್ಯಾರು ಸುಮ್ಮನೆ ಹೊಡ್ಕೋತ್ಕೊಂಡಿರ್ಬೇಡ್ರಿ, ಭಾಳ ಮುಖ ಬಾಡಿತ್ತು, ಭಾಳಷ್ಟು ತರಾಟೆಗೆ ತೊಗೊಂಡ್ರ ಅಂತ ಹೇಳಿ ಬಲ್ಲ ಮೂಲಗಳಂತ ಹೇಳಬೇಡ್ರಿ. ಯಾರೂ ತರಾಟೆಗೆ ತೊಗೊಂಡಿಲ್ಲ.
ಯಾವ ಮೂಲಗಳನ್ನು ಹೇಳಿಲ್ಲ.
ನಮಗೆ ಎಲ್ಲರೂ ಸಹಬಾಸಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂಥ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿವಿ.
ಸರ್ ಈಗ ಬಿ ಎಲ್ ಸಂತೋಷ್ ಏನಾದ್ರು ಭೇಟಿಯಾಗಿದ್ರ?
ಸರ್, ಈಗ ಸಂಧಾನ ಯತ್ನಾಳ್ ಜೊತೆ ಸಂಧಾನ ಯಶಸ್ವಿ ಆಗುತ್ತೆ ನಾಳೆ ಕೋರ್ ಕಮಿಟಿಯಲ್ಲಿ
ಯಾರು ಸಂಧಾನ ಯಾರು ನೋಡಿ ಮಾಡೋದ್ರಿ?
ನಿಮ್ಮ ಜೊತೆ ಸರ್? ಯಾಕಂದ್ರೆ ಈಗಾಗಲೇ core B J P core committee.
ಯಾರು ಮಾಡೋರು? ಅವ್ರ್ಯಾಕೆ ಸಂಧಾನ ಮಾಡ್ತಾರೆ ರೀ? ಅವ್ರು ಭಾಳ ಹೈ ಪವರ್ ಕಮಿಟಿ ಇದು, ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಾಕತ್ತಾರ, ಕೂಡ್ಲಿ.
ಸರ್ ಬಿ ಎಲ್ ಸಂತೋಷ್ ಏನಾದ್ರು ಭೇಟಿಯಾಗಿದ್ರ?
ನಾವು ಯಾರನ್ನೂ ಭೇಟಿಯಾಗಿಲ್ಲ. ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು, ಅವ್ರಿಗೆ ಅಣ್ಣ ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ವಿ, ರಕ್ಷಣಾ ಸಚಿವ್ರನ್ನ. ಮತ್ತು ಹೆಚ್ಚಾಗಿ ನಾವು ಈ ವಕಫದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು, ಮಠ ಮಂದಿರಗಳು, ವಕಫ್ ಕಾನೂನು ಬಗ್ಗೆ, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ.